ನಮಸ್ಕಾರ, ಬರ್ತಡೇ ವಾರ್ತೆಗಳು ಓದುತ್ತಿವರು ರವಿ ಸಿಂಗರ್ ಕುಮಟಾ ಹಚ್ಪೆ ಅಂಕೋಲ್ ಬೋರೋಡಿ ಕ್ರಾಸ್ ಯಾಣ ಯುವತಿ ಪಾಸ್ ಅಂತ ತಿಳಿಸ್ತಿದ್ದೇನೆ. ವಿಶೇಷ ಏನಂದರೆ, ಇವತ್ತು ನಮ್ಮ ಅಕ್ಕಂದು ಜನ್ಮದಿನ, ಹುಟ್ಟುಹಬ್ಬನ ಆಚರಿಸ್ಕೊಳ್ಳುತ್ತಿದ್ದಾರೆ. ಅವ್ರ ಹೆಸರು ಹೇಳ್ತೇನೆ ಕೇಳಿ ನೋಡಿ. ಕಮಲಾವತಿ, ಕಮಲಾವತಿ ಸೆಟ್ರು, ಕಮಲಾವತಿ ಸೆಟ್ರು, ಕಡಲಗೇರಿ, ಹೊನ್ನಾವರ್ ಅಲಿಯಾಸ್ ಕಬಿಲ್. ವಟ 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 ಅಂತಿದೆ, ಇಡೀ ದಿವಸ ಮಾತನಾಡ್ತಿರ್ತಾರೆ. ಒಳ್ಳೆಯ ವ್ಯಕ್ತಿ, ಹಾಡು ಹಾಡ್ತಾರೆ, ಡ್ಯಾನ್ಸು ಮಾಡ್ತಾರೆ, ಸಾರಿ, ಹಾಡು ಹಾಡ್ತಾರೆ ಮತ್ತು ಏನು ಕೊಟ್ಟರು ಕೆಲಸವನ್ನು ಮಾಡ್ತಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜನ್ಮದಿನ, ಹುಟ್ಟುಹಬ್ಬನ ಆಚರಿಸಿಕೊಳ್ಳುತ್ತಿದ್ದಾರೆ. ನಾನು ರವಿ ಸಿಂಗರ್ ಕುಮಟಾ ಹಚ್ಪೆ ಅಂಕೋಲ್ ಬರೋಳಿ ಕ್ರಾಸ್ ಯಾಣ ಯುವತಿ ಪಾಸ್ ಅಂತ ತಿಳಿಸ್ತಿದ್ದೇನೆ. ದೇವ್ರು ನಿಮಗೆ ಆಯುಸ್ ಆರೋಗ್ಯ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಎಲ್ಲ ಕೊಟ್ಟು, ಎಲ್ಲ ಕೊಟ್ಟು ಕಾಪಾಡಲಿಕ್ಕೆ ದೇವರ ಹತ್ರ ಪ್ರಾರ್ಥನೆ ಜನಕರ ಮಧ್ಯೆ. ಮತ್ತೊಮ್ಮೆ ಹೇಳ್ತೀನಿ ಕೇಳಿ ನೋಡಿ. ಕಮಲಾವತಿ ಸಟ್ರು, ಕಡಲಗಿರಿ, ಹೊನ್ನಾವರ್ ಅಲಿಯಾಸ್ ಕಬ್ಬಲಿ. ವಟ ವಟ ಮಾತನಾಡ್ತಾರೆ. ಒಳ್ಳೆಯ ವ್ಯಕ್ತಿ ಇವರು, ಸೈಲೆಂಟು, ಒಳ್ಳೆ ಜನ. ಮಾತಂತೂ ನಿಲ್ಲಿಸೋದಲ್ಲ ಇವರು, ವಟ ವಟವ ಅಂತಂದರೆ. ಮತ್ತು ಹಾಡು ಹಾಡ್ತಾರೆ ಮತ್ತು ಗಡಿಬಿಡಿ ಮಾಡ್ತಾರೆ. ಇವರು ಕೆಲಸ ಗಡಿಬಿಡಿ ಮಾಡ್ತಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ರವಿ ಸಿಂಗರ್ ಕುಮಟಾ ಹಚ್ಪೆ ಅಂಕೋಲ್ ಬೋರೋಡಿ ಕ್ರಾಸ್ ಯಾಣ ಯುವತಿ ಪಾಸ್ ಅಂತ ತಿಳಿಸ್ತಿದ್ದೇನೆ. ದೇವ್ರ ಕೊಡಿ ನಿಮಗೆ ಆಯುಸ್ ಆರೋಗ್ಯ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಎಲ್ಲ ಕೊಟ್ಟು ಕಾಪಾಡಕ್ಕೆ ದೇವರ ಹತ್ರ ಪ್ರಾರ್ಥನೆ ಜನಕಮತೆ. ಬಂತಪ್ಪ ಬಂತು ಅಕ್ಕನ ಬರ್ತಡೇ, ಮಳೆಗಾಲ ದಿಸೆ ಅಕ್ಕನ ಬರ್ತಡೇ. ಟೌ ಡೌ ಡ ಟ ಟ ಟೌ ಡೌ ಡ ಟ ಟ ಟೌ ಡೌ ಡ ಟ ಟ ಟೌ ಡೌ ಡ. ಗಂಗೆ ಬರೇ ಗೌರಿ ಬರೇ, ಅಕ್ಕನ್ನ ಬರ್ತಡೆಗೆ ನೀನು ಬರೇ. ಅಕ್ಕನ್ನ ಬರ್ತಡೆಗೆ ಕೋಳಿ ಸಾರು ಮಾಡೋಣ, ಅಕ್ಕನ್ನ ಬರ್ತಡೆಗೆ ಗಿಫ್ಟ್ ಕೊಡೋಣ, ಅಕ್ಕನ್ನ ಬರ್ತಡೆಗೆ ಡ್ಯಾನ್ಸ್ ಮಾಡೋಣ, ನಾವು ಎಲ್ಲರೂ ಸೇರ್ಕೊಂಡು ಕುಣಿದು ಬಿಡೋಣ. ಕೊಕ್ಕ ಕಾ ಸಟ್ ಪಟ್ ಟುಡುಂ ಗಡ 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 ಗಡ್ಡಕ್ಕು ಗೊಟ್ರ ಗೊಟ್ರ.